ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಆರುವುದೇ ದ್ವೇಷದ ಜ್ವಾಲೆ ಭಾಗ ನಲವತ್ನಾಲ್ಕರ PROMO. ಬೆಡ್ನಿಂದ ಇಳಿದು ಅವನತ್ತ ಧಾವಿಸಿ ಅವನೆದೆಯಲ್ಲಿ ಮುಖವಿಟ್ಟು ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದ್ದಳು ಸುಪ್ತಾ. ನಾನಿಲ್ಲಿ ಭಯದಿಂದ ಸಾಯ್ತಾ ಇದ್ರೆ ನಿಮಗೆ ನನ್ನ ನೆನಪೇ ಇಲ್ಲ. ಅವಳ ನಯನಗಳು ಆಗಲೇ ತುಂಬಿ ಕೊಳಗಳಾಗಿದ್ದವು. ಅವನ ಬಲಿಷ್ಠ ತೋಳುಗಳು ಆಸರೆ ನೀಡಿದಾಗ ಮರವನ್ನಪ್ಪುವ ಬಳ್ಳಿಯಂತೆ ಅವನೆದೆಗೊರಗಿದಳು ಸುಪ್ತಾ. ಅವನು ಅವಳ ರೇಷ್ಮೆ ಕೂದಲಿಗೆ ಕೆನ್ನೆ ಒರಗಿಸಿದ.
ಭಯ ಆತಂಕದಿಂದ ನಡುಗುತ್ತಿದ್ದಳು ಸುಪ್ತಾ. ಯಾಕ್ ಚಿನ್ನ, ಏನಾಯ್ತು? ಯಾಕೆ ಅಷ್ಟೊಂದು ಭಯಪಡ್ತೀಯಾ? ಕೆಟ್ಟ ಕನಸೇನಾದ್ರೂ ಬಿತ್ತಾ? ಇಲ್ಲಿ ನಮ್ಮ ಹೊರತು ಬೇರೆ ಯಾರೂ ಇಲ್ಲ. ಅವನ ಕೈಗಳು ನಡುಗುತ್ತಿದ್ದ ಅವಳ ದೇಹವನ್ನು ಮತ್ತೂ ಗಟ್ಟಿಯಾಗಿ ಅಪ್ಪಿಕೊಂಡವು. ಅವನ ಒಂದು ಕೈ ಅವಳ ಬೆನ್ನನ್ನು ಮೃದುವಾಗಿ ನೇವರಿಸುತ್ತಿತ್ತು. ನಿದ್ದೆ ಮಾಡ್ತಿದ್ದೆ. ಹಾಗಾದ್ರೆ ಅದು ಕನಸೇ ಇರಬೇಕು. ಅವನೆದೆಯಲ್ಲಿ ಬೆಚ್ಚನೆ ಆಶ್ರಯ ಪಡೆದುಕೊಂಡು ಅಲ್ಲಿಂದಲೇ ನಿಧಾನವಾಗಿ ಉತ್ತರಿಸಿದ್ದಳು ಹುಡುಗಿ. ಡಿಪ್ಸ್, ನಾನು ನಿನ್ನೆನೇ ಶಪಥ ಮಾಡಿದ್ದೆ, ತಪ್ಪಿತಸ್ಥರನ್ನ ಸಾಕ್ಷಿ ಸಮೇತ ಹಿಡಿದ್ಮೇಲೇನೆ ಆ ಪ್ರೂಫ್ ಸಮೇತ ಬಂದು ನಿನ್ನ ಮುಖ ನೋಡೋದು ಅಂತ. ಇವತ್ತು ಬೆಳಗ್ಗಿಂದ ಅದೇ ಕೆಲಸ ಮಾಡ್ತಾ ಇದ್ದೀನಿ. ಅವನಿಗೆ ಆ ಚೆಕ್ ಕೊಟ್ಟವರು ಯಾರು ಅಂತ ಸಿಕ್ಕಾಕೊಂಡಿದ್ದಾರೆ. ಅದು ನಾನು ರಕ್ಷಿತಾಗೆ ಕೊಟ್ಟ ಚೆಕ್, ಅವಳು ವಿನೋದ್ ಅಂಕಲ್ಗೆ ಕೊಟ್ಟಿದ್ರು ಎನ್ನುತ್ತಾ ಅವಳ ಬಾಡಿದ ಮುಖ ನೋಡಿದ. ಎರಡು ದಿನಗಳಿಂದ ಏನೂ ತಿನ್ನದವಳಷ್ಟು ಬಳಲಿದ್ದಳಲ್ಲ ಮರುಕದಿಂದ. ಅವಳನ್ನೇ ದಿಟ್ಟಿಸಿದಾಗ ಅವಳು ಅವನೆದೆಯಿಂದ ಮುಖ ಮೇಲಕ್ಕೆತ್ತಿ, ಹೌದಾ, ಅಂದ್ರೆ ರಕ್ಷಿತಾದಲ್ವಾ ತಪ್ಪು ಎಂದು ಅನುಮಾನದಿಂದ ಪ್ರಶ್ನಿಸಿದ್ದಳು. ಅದೆಲ್ಲ ಆಮೇಲೆ ಹೇಳ್ತೀನಿ. ನೀನು ಆಗಿಂದ ಏನೂ ತಿಂದಿಲ್ವಂತೆ, ಏನಾದ್ರೂ ತಿನ್ನು, ಇಲ್ಲ ಅಂದ್ರೆ ನಮ್ಮ ಪಾಪುಗೆ ಸಂಕಟ ಆಗುತ್ತೆ. ಅವನ ಮಾತಿನಲ್ಲಿದ್ದ ವೇದನೆಯನ್ನು ಗುರುತಿಸಿದಳು ಸುಪ್ತಾ. ಅವಳನ್ನು ಬಳಸಿ ಹಿಡಿದುಕೊಂಡೇ ರೂಮ್ನಿಂದ ಹೊರಹೋದವನು ದೊಡ್ಡ ದನಿಯಲ್ಲಿ ಕೂಗಿದ, ಕಮಲಮ್ಮ, ಊಟ ಇಲ್ಲಿಗೆ ತಗೊಂಡು ಬನ್ನಿ, ನಾನೇ ಹುಡುಗಿಗೆ ಊಟ ಮಾಡಿಸ್ತೀನಿ. ಅಲ್ಲಿಗೆ ಅವರಿಬ್ಬರ ಮಧ್ಯೆ ಇದ್ದ ಪರದೆ ಸರಿದಿತ್ತು. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.